ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Raghavendra creations ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾಳೆ ಮಾರ್ಗಶಿರ ಮಾಸದಲ್ಲಿ ಬರುವ ಚಂಪಾಷಷ್ಠಿಯನ್ನು ನಾಳೆ ಆಚರಣೆ ಮಾಡಲಾಗುತ್ತದೆ. ಈ ಚಂಪಾಷಷ್ಠಿಯ ಮಹತ್ವವೇನು ಮೊದಲಿಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ದುಷ್ಟ ರಾಕ್ಷಸರ ಸಂಹಾರಕ್ಕಾಗಿ ಪಾರ್ವತಿ ಮತ್ತು ಪರಮೇಶ್ವರರ ಪುತ್ರನಾಗಿ ಕಾರ್ತಿಕೇಯನು ಜನಿಸುತ್ತಾನೆ. ಈ ಕಾರ್ತಿಕೇಯನನ್ನು ಚಂಪಾಷಷ್ಠಿ ದಿನ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಇದನ್ನು ಚಂಪಾಷಷ್ಠಿ, ಸ್ಕಂದಷಷ್ಠಿ ಅಂತಲೂ ಸಹ ಕರೆಯುತ್ತಾರೆ. ತಾರಕಾಸುರನ ಸಂಹಾರಕ್ಕಾಗಿ ಜನಿಸಿದಂಥ ಈ ಒಂದು ಕಾರ್ತಿಕೇಯನ ಜನನವು ಇಡೀ ಲೋಕ ಕಲ್ಯಾಣಕ್ಕಾಗಿಯೇ ಜನನವಾಗುತ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಮ್ಮ ರಾಜ್ಯದ ಮುಖ್ಯ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾದ ಶ್ರೀ ಕುಕ್ಕಿ ಸುಬ್ರಹ್ಮಣ್ಯದಲ್ಲಿ ನೆಲೆ ನಿಂತ ಕಾರ್ತಿಕೇಯ ಸ್ಕಂದಕುಮಾರ ನಾಗನ ರೂಪದಲ್ಲಿ ಆ ಒಂದು ಸ್ಥಳದಲ್ಲಿ ನೆಲೆ ನಿಂತು ಸಾವಿರಾರು ಭಕ್ತರಿಗೆ ದರ್ಶನವನ್ನು ನೀಡಿ ಪ್ರತಿದಿನವೂ ಹಸಿದು ಬಂದವರಿಗೆ ಅನ್ನವನ್ನು ಹಾಕುವಂಥ ಒಂದು ಪುಣ್ಯಕ್ಷೇತ್ರವಾಗಿ ಪ್ರಸಿದ್ಧಿಯನ್ನು ಪಡೆದಿದೆ. ಅಷ್ಟೇ ಅಲ್ಲದೆ ಎಂತಹ ಒಂದು ನಾಗದೋಷಗಳೇ ಇದ್ದರೂ ಆ ಕ್ಷೇತ್ರಕ್ಕೆ ಹೋಗಿ ಬಂದರೆ ಅವರ ಜೀವನದಲ್ಲಿರುವಂಥ ಎಲ್ಲ ರೀತಿಯಾದಂಥ ಸಮಸ್ಯೆಗಳು ದೂರ ಆಗುತ್ತದೆ ಅನ್ನೋದು ಈಗಲೂ ಸಹ ಕೆಲವರಲ್ಲಿ ಇರುವಂಥ ಒಂದು ಅಚಲವಾದ ನಂಬಿಕೆ ಅಂತ ಹೇಳಿದರೆ ತಪ್ಪಾಗಲಾರದು. ಅಂತಹ ಕಾರ್ತಿಕೇಯನ ಸ್ಕಂದಕುಮಾರನ ನಾಳೆ ಚಂಪಾಷಷ್ಠಿ ದಿನ ವಿಶೇಷವಾಗಿ ಆರಾಧನೆ ಮಾಡೋದ್ರಿಂದ ಸಂಪತ್ತು, ಸಮೃದ್ಧಿ, ಅಭಿವೃದ್ಧಿಯಾಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಯಾವುದೇ ಒಂದು ಚರ್ಮಕ್ಕೆ ಸಂಬಂಧಿಸಿದಂಥ ರೋಗಗಳಿದ್ದರೂ ಸಹ ನಿವಾರಣೆಯಾಗುತ್ತದೆ ಮತ್ತು ಮನಸ್ಥಿತಿ ಸುಧಾರಣೆಯಾಗುತ್ತದೆ. ಮತ್ತು ಕಿವಿ ಕೇಳಿಸದೇ ಇರುವುದು, ಕಣ್ಣು ಕಾಣಿಸದೇ ಇರುವುದು, ಮಂದಬುದ್ಧಿ ಇರುವಂಥವರು ಈ ಒಂದು ಸ್ಕಂದಕುಮಾರನನ್ನು ಚಂಪಾಷಷ್ಠಿ ದಿನ ಭಕ್ತಿಯಿಂದ ಆರಾಧನೆ ಮಾಡಿದರೆ ಅವರ ಸಕಲ ರೋಗಗಳು ಸಹ ನಿವಾರಣೆಯಾಗುತ್ತದೆ ಅನ್ನೋದು ಈಗಲೂ ಸಹ ಇರುವಂಥ ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ನಾಳೆ ವಿಶೇಷವಾಗಿ ಮಾರ್ಗಶಿರ ಮಾಸದ ಷಷ್ಠಿಯನ್ನು ಚಂಪಾಷಷ್ಠಿ, ಸ್ಕಂದಷಷ್ಠಿ ಅಂತ ಕರಿತೀವಿ. ನಾಳೆ ಈಗ ಸ್ಕಂದಷಷ್ಠಿಯು ಯಾವಾಗ ತಿಥಿ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಅನ್ನೋದಾದರೆ, ಇವತ್ತು ರಾತ್ರಿ ಮಂಗಳವಾರ ರಾತ್ರಿ 10:56ಕ್ಕೆ ಷಷ್ಠಿ ತಿಥಿಯು ಪ್ರಾರಂಭವಾಗಿ ನಾಳೆ ಬುಧವಾರ 26 ನವೆಂಬರ್ 26ನೇ ತಾರೀಕು ಬುಧವಾರ ಮಧ್ಯರಾತ್ರಿ 12:07ಕ್ಕೆ ಈ ಒಂದು ಷಷ್ಠಿ ತಿಥಿಯು ಮುಕ್ತಾಯವಾಗುತ್ತದೆ. ನಮಗೆ ನಾಳೆ ಬೆಳಗ್ಗೆ ಸೂರ್ಯೋದಯಕ್ಕೂ ಈ ತಿಥಿ ಇರುತ್ತದೆ ಮತ್ತು ಇಡೀ ಪೂರ್ಣ ದಿನ ಈ ತಿಥಿ ಇರೋದ್ರಿಂದ ನಾಳೆ ವಿಶೇಷವಾಗಿ ಎಲ್ಲ ನಾಗನ ಕ್ಷೇತ್ರದಲ್ಲಿ ಈ ಷಷ್ಠಿಯನ್ನು ಆಚರಣೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ನಾಳೆ ನಾಗರ ಕಲ್ಲಿಗೆ ತನಿಯನ್ನು ಎರೀತಾರೆ ಮತ್ತು ಮನೆಯಲ್ಲಿ ಸರಳವಾಗಿ ಪೂಜೆಯನ್ನು ಸಹ ಮಾಡ್ಬೋದು. ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂತಂದರೆ, ನಾಳೆ ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಗೋಮೂತ್ರವನ್ನು ಹಾಕ್ಕೊಂಡು ತಲೆಗೆ ಸ್ನಾನವನ್ನು ಮಾಡಿದ ನಂತರ ಮನೆ ದೇವರು ಕುಲದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಇಡೀ ದಿನ ಉಪವಾಸ ಇದ್ದು ನಿಮ್ಮ ಮನೆಯಲ್ಲಿ ಇರುವಂಥ ಬೆಳ್ಳಿ ನಾಗರ ಅಥವಾ ತಾಮ್ರದ ನಾಗಪ್ಪನಿಗೆ ಅಭಿಷೇಕವನ್ನು ಮಾಡಿ ಗಂಧ ಅರಿಶಿಣವನ್ನು ಹಚ್ಚಿ ಹಳದಿ ಬಣ್ಣದ ಹೂಗಳನ್ನು, ತುಳಸಿಯನ್ನು ಮತ್ತು ಗರಿಕೆಯನ್ನು ಏರಿಸಿ ಹಳದಿ ಬಣ್ಣದ ಅಕ್ಷತೆ ಮತ್ತು ಹಳದಿ ಬಣ್ಣ ಅಥವಾ ಬಿಳಿ ಬಣ್ಣದ ಗೆಜ್ಜೆ ವಸ್ತ್ರವನ್ನು ಏರಿಸಿ ನಾಗಪ್ಪನಿಗೆ ಇಷ್ಟವಾದ ಕಡುಬು ಅಥವಾ ಅಕ್ಕಿ ಹಿಟ್ಟಿನ, ಹಸಿ ಅಕ್ಕಿ ಹಿಟ್ಟಿನ ತಂಬಿಟ್ಟು ಮತ್ತು ಚಿಗಳಿ ಈ ರೀತಿಯಾಗಿ ನೈವೇದ್ಯವನ್ನು ಮಾಡಬೇಕು. ನಮಗೆ ಟೈಮ್ ಇಲ್ಲ, ನಾವು ಕೆಲಸಕ್ಕೆ ಹೋಗ್ತೀವಿ ಅನ್ನೋದಾದರೆ ಹಸಿ ಹಾಲನ್ನು ಸಹ ನಾವು ನಾಗಪ್ಪನಿಗೆ ನೈವೇದ್ಯವನ್ನು ಮಾಡ್ಬೋದು ಸ್ನೇಹಿತರೆ. 2 ಬಾಳೆಹಣ್ಣನ್ನು ಇಟ್ಟು ಧೂಪ ದೀಪವನ್ನೆಲ್ಲ ಮಾಡಿ ಒಂದು ಗ್ಲಾಸ್ ಹಸಿ ಹಾಲನ್ನು ಇಟ್ಟು ತೆಂಗಿನಕಾಯನ್ನು ಒಡೆದು ಧೂಪ ದೀಪ ನೈವೇದ್ಯವನ್ನು ಮಾಡಿ ನಾಳೆ ಆದಷ್ಟು ಸ್ಕಂದಕುಮಾರ ಕಾರ್ತಿಕೇಯನ ಒಂದು ಅಷ್ಟೋತ್ತರ, ನಾಗಪ್ಪನ ಅಷ್ಟೋತ್ತರ, ನಿಮಗೆ ಯಾವುದು ಗೊತ್ತಿರುತ್ತಲ್ಲ ಆ ಒಂದು ಸ್ತೋತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ನಮ್ಮ ಜಾತಕದಲ್ಲಿರುವಂಥ ಎಷ್ಟೋ ನಾಗದೋಷಗಳು ಪರಿಹಾರ ಆಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ನಾಳೆ ಮಾರ್ಗಶಿರ ಮಾಸದಲ್ಲಿ ಬರುವ ಷಷ್ಠಿಯನ್ನು ನಾವು ಸ್ಕಂದ ಷಷ್ಠಿ, ಚಂಪಾ ಷಷ್ಠಿ ಅಂತ ಕರಿತೀವಿ. ಹಾಗಾಗಿ ನಾಳೆ ವಿಶೇಷವಾಗಿ ಎಲ್ಲ ಸ್ಕಂದ ಕುಮಾರನಾದ ನಾಗನ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಪೂಜಾರಾಧನೆ ನಡೆಯುತ್ತದೆ ಸ್ನೇಹಿತರೆ. ಇದಿಷ್ಟು ಈ ಒಂದು ಚಂಪಾಷಷ್ಠಿಯ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್. ಮತ್ತೊಂದು ಒಳ್ಳೆಯ ಧಾರ್ಮಿಕ ವಿಚಾರದೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.